ಕರ್ನಾಟಕ ಸರ್ಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಕೈಗೊಂಡಿದೆ. ಗಣತಿಗಾಗಿ ಅಂಕಗಳೊಳ ಪ್ರತಿಕ್ರಿಯೆ ತಯಾರಿಸಿದೆ. ಅದರಲ್ಲಿ ಜಾತಿಗಳ ವಿವರಣೆಗಾಗಿ ಅಂಕಗಳಿವೆ. ಆದರೆ ಅದರಲ್ಲಿ ಕಂಬಾರ, ಕಮ್ಮಾರ, ಬಡಿಗ ಮತ್ತು ಲೋಹಾರ ಜಾತಿಗಳ ಹೆಸರಿಲ್ಲ. ಬಹುಶಃ ವಿಶ್ವಕರ್ಮ ಸಮುದಾಯದಲ್ಲಿ ಸೇರಿಸಿರಬಹುದು. ವಿಶ್ವಕರ್ಮ ಸಮಾಜವು ಕಂಬಾರ, ಕಮ್ಮಾರ, ಲೋಹಾರ ಮತ್ತು ಬಡಿಗೇರಿಗೆ ಜನಿವಾರ ಇಲ್ಲಂತ ನಮ್ಮನ್ನು ದೂರು ಇಟ್ಟಿದ್ದಾರೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮದಲ್ಲಿ ಜನಿವಾರಧಾರಿ ವಿಶ್ವಕರ್ಮದವರೇ ಇದ್ದಾರೆ. ಅದರ ಲಾಭ ಬಹಳಷ್ಟು ಜನಿವಾರ ವಿಶ್ವ ವಿಶ್ವಕರ್ಮದವರೇ ತೆಗೆದುಕೊಳ್ತಿದ್ದಾರೆ. ಇದು ಸತ್ಯ. ವಿಶ್ವಕರ್ಮ ನಮ್ಮ ಜಾತಿಯಲ್ಲ, ನಮ್ಮ ಜಾತಿ ಕಂಬಾರ, ಕಮ್ಮಾರ, ಲೋಹಾರ ಮತ್ತು ಬಡಿಗ ಇದೆ. ಸಾಮಾಜಿಕ ಸಂಸ್ಕೃತಿಗಾಗಿ ಮತ್ತು ಶೈಕ್ಷಣಿಕವಾಗಿ ನಾವು ಬಹಳ ಹಿಂದುಳಿದಿದ್ದು, ಯಂತ್ರಗಳು ಬಂದ ನಂತರ ನಮ್ಮ ಹೈರಾಣ ದೇವರಿಗೆ ಗೊತ್ತಾಗಿಲ್ಲ. ಅಲೆಮಾರಿಗೆ ತಿರುಗಾಡ್ ಅಲೆಮಾರಿಗಳಾಗಿ ತಿರುಗಾಡ್ತಾ ಇದ್ದೇವೆ. ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ಅಂಕಗಳಲ್ಲಿ ಹಿಂದೂ ಕಂಬಾರ ಬರೆಯಲು ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ಆಯೋಗದ ಸದಸ್ಯ ಕಾರ್ಯದರ್ಶಿಯವರಿಗೆ ಕಂಬಾರ ಜಾತಿ ಬರೆಯಲು ಬೇರೆ ಅಂಕಣ ವ್ಯವಸ್ಥೆ ಮಾಡಲು ಸೂಚಿಸಬೇಕಾಗಿ ಕಂಬಾರ ಸಮಾಜವು ಆಗ್ರಹಪೂರ್ವಕವಾಗಿ ಸರ್ಕಾರಕ್ಕೆ ವಿನಂತಿ ಮಾಡಿಕೊಂಡಿದೆ.
ನಮ್ಮ ವಿಶ್ವಕರ್ಮದವರು ನಮಗೇನಪ್ಪ ಅಂತಂದಾಗ ನೀವು ಜನವರಿ ಧರಿಸಲ್ಲ, ನಮ್ಮ ಸಮಾಜದಾಗ ನೀವು ಬರಲ್ಲ, ನೀವು ಬೇರೆ ಇದ್ದೀರಿ ಅಂತ ತಿಳ್ಕೊಂಡು ಹೇಳಲಿಕತ್ತಾರ. ಹೀಗಾಗಿ ನಾವು ಅತಂತ್ರದಲ್ಲಿ ಇದ್ದೆವು. ಅದಕ್ಕೆ ಸಲುವಾಗಿ ಏನಪ್ಪ ಅಂತಂದಾಗ ಆ ಗಣತಿ ಕಾ ಇದರಲ್ಲಪ್ಪ ಅಂದ್ರೆ ಹಿಂದೂ ಕಂಬಾರ ಬರೆಸುವ ಸ್ವಲ್ಪ ವ್ಯವಸ್ಥೆ ಮಾಡಬೇಕು. ಅದರಲ್ಲಿ ಈ ಕಮ್ಮಾರ ಕಂಬಾರ ಹಳ್ಳಿಯಲ್ಲಿ ಇದ್ದಿರ್ತಾರಲ್ಲ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಭಾಳಷ್ಟು ಹಿಂದುಳಿದಾರ. ಶಿಕ್ಷಣದಲ್ಲಿ ಸುದ್ದಿಗೆ ಭಾಳಷ್ಟು ಹಿಂದುಳಿದ. ಯಾವುದಾದ್ರೂ ಸರ್ಕಾರ ನೌಕರಿ ತೊಗೊಂಡ್ರೆ ಸುದ್ದಿಗೆ ಅವ್ರು ಯಾರೂ ವಿದ್ಯೆ ಕಲ್ತವ್ರಿಲ್ಲ. ಇಲ್ಲಿಯವರೆಗೂ ಒಬ್ರು ಏನಪ್ಪ ಅಂತಂದಾಗ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿಲ್ಲ, ಗೆಸ್ಟೆಡ್ ಆಫೀಸರ್, ಪೊಲೀಸರಾಗಿಲ್ಲ. ಏನಪ್ಪ ಅಂತಂದಾಗ ಬರೀ ಕೆಲಸ ಮಾಡೋದು, ಹೋಗೋದು, ಇದೇ ಮಾಡೋದು. ಅದರಲ್ಲಿ ಈಗ ಏನಪ್ಪ ಅಂತ ಯಂತ್ರಗಳು ಯುಗ ಶುರು ಆದ್ರಪ್ಲೆ ಅವು ಹಳ್ಳಿಯಲ್ಲಿದ್ದಂಥ ಕಂಬಾರಿಗೆ ಕೆಲಸದಕ್ಕೆ ನಿಂತು ಬಿಟ್ಟಾವು. ಈಗೇನಪ್ಪ ಅಂತಂದರು ಒಂದೆರಡು ದಿನ ಕೆಲಸ ಇರ್ತದ, ಒಂದೆರಡು ದಿನ ಕೂಲಿ ಕೆಲಸ, ಗಂಡ ಹೆಂಡತಿ ದುಡಿಯುವ ಒಂದು ಸಮಾಜಪ್ಪ ಅಂತಂದಾಗ ಈ ಕಂಬಾರ ಸಮಾಜದ ನಮಗೇನಪ್ಪ ಅಂತ ನಮಗೆ ಧ್ವನಿ ಇಲ್ಲಾದವ್ರು ಇದ್ದೆವು ನಾವು. ಇಲ್ಲಿಯವರೆಗೂ ಒಮ್ಮೆ ನಾವು ಸ್ಟ್ರೈಕ್ ಮಾಡಿಲ್ಲ. ಈ ಪತ್ರಿಕಾಗೋಷ್ಠಿ ಸುದ್ದಿಗೆ ಕರೆದಿಲ್ಲ, ಇದೇ ನಮ್ಮದು ಫಸ್ಟ್ ಅದ. ಅಂದ್ರೆ ಅಷ್ಟು ಹಿಂದುಳಿದಿದ್ದೇವೆ ನಾವು, ನಮಗೆ ಧ್ವನಿ ಇಲ್ಲಾದವ್ರು ಇದ್ದ.
Bureau report, S S V news, Kalaburagi.